ನಮಸ್ಕಾರ ಎಲ್ಲರಿಗೂ. C H O ಸಮುದಾಯ ಆರೋಗ್ಯ ಅಧಿಕಾರಿಗಳ ರಾಜ್ಯ ಮಟ್ಟದ ಸಮಾವೇಶಕ್ಕೆ ನಾವು ಕುಂದಾನಗರಿ ಬೆಳಗಾವಿಯಿಂದ ನಾಲ್ಕುನೂರ ಐವತ್ತು ಜನರು ಆ, ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಬರಲಿದ್ದೇವೆ. ಎಲ್ಲ ಜಿಲ್ಲೆಯಿಂದ ತಾವು ಕೂಡ ಬರಬೇಕಂತ ಹೇಳಿ ನಾವು ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ.
ಸಮುದಾಯ ಆರೋಗ್ಯ ಅಧಿಕಾರಿಗಳು ಮೈಸೂರು ಆಮ್, ಸಂಸ್ಕೃತಿ ನಗರಕ್ಕೆ ಎಲ್ಲರೂ ನಮ್ಮ ಕುಟುಂಬ ಸಮೇತರಾಗಿ ನಮ್ಮ ಉಜ್ವಲ ಭವಿಷ್ಯವನ್ನು, ನಮ್ಮ ಮತ್ತು ನಮ್ಮ ಕುಟುಂಬದ ಉಜ್ವಲ ಭವಿಷ್ಯಕ್ಕಾಗಿ ಎಲ್ಲರೂ ಹೋಗ್ತಾ ಇದ್ದೀವಿ. ನಮ್ಮ ನಡೆ ಮೈಸೂರು ಕಡೆ, ನಮ್ಮ ನಡೆ ಮೈಸೂರು ಕಡೆ, ನಮ್ಮ ನಡೆ ಮೈಸೂರು.
ಆರೋಗ್ಯ ಅಧಿಕಾರಿಗಳ ಸಮಾವೇಶ ನಮ್ಮ ಹಕ್ಕು.
Unity is strength. ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಮಾವೇಶ ನಮ್ಮ ಜವಾಬ್ದಾರಿ.
ಸಮಾವೇಶಕ್ಕೆ ನಾವು ಮತ್ತು ನಮ್ಮ ಪರಿವಾರದವರು ಬರ್ತಿದ್ದೀವಿ. ನೀವು ಕೂಡ ಎಲ್ಲರೂ ಬನ್ನಿ.
ನಾವು
ನಮ್ಮ ಬೃಹತ್ ಸಮಾವೇಶ ಮೈಸೂರಲ್ಲಿ ಫೆಬ್ರವರಿ ಒಂದನೇ ತಾರೀಕು ಮಹಾರಾಜ ಮೈದಾನದಲ್ಲಿ ಮೈಸೂರಲ್ಲಿ ಇರುತ್ತದೆ.